ಬಂದಿದೆ. ಒಬ್ಬ ಮೇನ್ ಪರ್ಸನ್ ಈಗ RCB ಕಡೆಯಿಂದ ಕಾಂಟ್ರಾಕ್ಟ್ ಅನ್ನ ಮುರ್ಕೊಂಡು ಹೊರ ಹೋಗಿದ್ದಾರೆ. ಎಸ್, ಇದು Karnaataka.in, ನಾನು ನಿಮ್ಮ ಶ್ರೀಕಾಂತ್ ಶಂಕರಘಟ್ಟ. I P L ಎರಡ್ ಸಾವಿರದ ಇಪ್ಪತ್ತ ಆರರ ಬಿಸಿ ಏರ್ತಾ ಇದೆ. ಇನ್ನೇನು ನಾಳೆ Retention ಪ್ರಕ್ರಿಯೆ ನಡೆಯುತ್ತೆ. ಡಿಸೆಂಬರ್ ಹದಿನಾರನೇ ತಾರೀಕು I P L mini auction ಕೂಡ ನಡೀತಾ ಇದೆ. ಈ ಸತಿ RCB Players ವಿಚಾರದಲ್ಲಿ ತುಂಬಾನೇ ತಲೆ ಕೆಡಿಸ್ಕೊಂಡಿಲ್ಲ. ಯಾಕಂತ ಹೇಳಿದ್ರೆ ಒಂದು ಒಳ್ಳೆ ಸ್ಕ್ವಾಡ್ ಇದೆ. ಆದ್ರೆ ಫ್ಯಾನ್ಸ್ಗಳಿಗೆ ತಲೆ ಕೆಟ್ಟಿರುವುದು RCB ಹೆಸರು ಚೇಂಜ್ ಆಗುತ್ತಾ, RCB Chinnaswamy ಸ್ಟೇಡಿಯಂನಲ್ಲಿ ಕ್ರಿಕೆಟ್ ಆಡಲ್ವಾ, ಅವರ ಹೋಮ್ ಗ್ರೌಂಡ್ ಬೇರೆ ಆಗುತ್ತಾ, ವಿರಾಟ್ ಕೊಹ್ಲಿ ಆಡ್ತಾರಾ ಇಲ್ವಾ, ಏನು ಎತ್ತ ಅನ್ನೋ ಕತೆಗಳು ಸದ್ಯ ಪ್ರಶ್ನೆಯಾಗಿ ಉಳಿದಿದೆ. ಹೀಗಿರ್ಬೇಕಾದ್ರೆ ಇದೀಗ RCB ಕಡೆಯಿಂದ ಮತ್ತೊಂದು ಬಿಗ್ ಅಪ್ಡೇಟ್ ಬರ್ತಾ ಇದೆ. ಆ, ಏನು ಅಂತ ಹೇಳಿದ್ರೆ, RCBಯ ಒಂದು ಪ್ರಮುಖ ಸೋರ್ಸ್ ಈಗ RCBಯ ಒಂದು ಸಂಬಂಧವನ್ನು ಕಡಿತ ಮಾಡಿಕೊಂಡು ಹೊರ ಹೋಗಿದೆ. ಹೌದು, ಅದ್ಯಾವುದೂ ಅಲ್ಲ, ಎಲ್ಲರೂ ನೋಡೇ ಇರ್ತೀರಾ RCB ಜೆರ್ಸಿಯಲ್ಲಿ. ಎಸ್, RCB ಜೆರ್ಸಿಯಲ್ಲಿ ಇರುವಂತಹ Qutar Airways ಅಂತೇಳಿ ಏನಿತ್ತು ಒಂದು ಮೂರು ವರ್ಷದಿಂದ, ಅದು ಈಗ ಕಾಂಟ್ರಾಕ್ಟ್ ಮುಕ್ತಾಯ ಆಗಿದೆ. ಆ ಜಾಗಕ್ಕೆ ಇದೀಗ ಬೇರೆ ಒಂದು ಕಂಪನಿ ಬಂದು ಲಗ್ಗೆ ಇಟ್ಟಿದೆ. ಎರಡ್ ಸಾವಿರದ ಇಪ್ಪತ್ತ ಮೂರರಲ್ಲಿ Qutar Airways ಅವರು ಒಂದು ಎಪ್ಪತ್ತು ಕೋಟಿ ಡೀಲ್ನಲ್ಲಿ ಒಂದು ಸ್ಪಾನ್ಸರ್ಶಿಪ್ ಅನ್ನ RCBಗೆ ವಹಿಸ್ಕೊಂಡಿತ್ತು. ಎಲ್ಲರ ಜೆರ್ಸಿಯಲ್ಲೂ ನೋಡಿರ್ತೀರಾ ನೀವು, ವಿರಾಟ್ ಕೊಹ್ಲಿ, ರಜತ್ ಪಾಟಿದಾರ್, ಎಲ್ಲರೂ RCB ಎಲ್ಲಾ ಪ್ಲೇಯರ್ಸ್ಗಳು ಹಾಕ್ತಿದ್ದಂತ ಜೆರ್ಸಿಯಲ್ಲಿ Qutar Airways ಅಂತೇಳಿ ಇತ್ತು. ಇದೀಗ ಏನು ಮೂರು ವರ್ಷ ಡೀಲ್ ಮುಗಿದ್ಮೇಲೆ ಈಗ ಮತ್ತೆ ಅವರು ರಿನ್ಯೂವಲ್ಗೆ ಯಾವುದೇ ರೀತಿಯ ಒಂದು ಸಹಿಯನ್ನ ಹಾಕಿಲ್ಲ. ಹಾಗಾಗಿ ಈಗ Qutar Airways ಏನು ಜೆರ್ಸಿಯಿಂದ ಹೋಗ್ತಾ ಇದೆ. ಅದ್ರ ಬದಲು ಈಗ ಒಂದು ಹೊಸ ಕಂಪನಿಯ ಹೆಸರು ಈಗ RCB ಜೆರ್ಸಿ ಮೇಲೆ ಬರ್ತಾ ಇದೆ. ಅದು ಕೂಡ ಒಂದು ಸ್ಮಾರ್ಟ್ ಫೋನ್ನ ಕಂಪನಿಯ ಹೆಸರು. ಹೌದು, ಇಂಗ್ಲೆಂಡ್ ಮೂಲದ ಒಂದು ಸ್ಮಾರ್ಟ್ ಫೋನ್ ಕಂಪನಿ Nothing ಅಂತ ಹೇಳ್ಬಿಟ್ಟು ಒಂದು ಸ್ಮಾರ್ಟ್ ಫೋನ್ ಕಂಪನಿ ಇದೆ. ಆ Nothing ಕಂಪನಿಯ ಹೆಸರು ಇನ್ಮೇಲೆ RCB ಜೆರ್ಸಿ ಮೇಲೆ ಇರುತ್ತೆ. RCB ಸ್ಪಾನ್ಸರ್ಶಿಪ್ನ, ಜೆರ್ಸಿ ಸ್ಪಾನ್ಸರ್ಶಿಪ್ನ ಇದೀಗ Nothing ಮೊಬೈಲ್ ಕಂಪನಿ ಈಗ ವಹಿಸ್ಕೊಂಡಿದೆ. ಹಾಗಾಗಿ ಹೊಸ ಸ್ಪಾನ್ಸರ್ಶಿಪ್ ಬರ್ತಾ ಇದೆ. ಈಗಾಗಲೇ ಒಂದಿಷ್ಟು ಟ್ರೋಲ್ಗಳು ಕೂಡ ಆಗ್ತಾ ಇದೆ. ಏನು ಅಂತ ಹೇಳಿದ್ರೆ, ಸದ್ಯ ಎರಡ್ ಸಾವಿರದ ಇಪ್ಪತ್ತ ಐದರಲ್ಲೇ Qutar Airways ಇರ್ಬೇಕಾದ್ರೆ RCB ಒಂದು ಟ್ರೋಫಿಯನ್ನ ಗೆದ್ಬಿಡ್ತು. ಇಲ್ಲ ಅಂದಿದ್ರೆ ಈ ವರ್ಷ ಏನಾರು ಹಂಗೆ ಟ್ರೋಫಿ ಇಲ್ಲದೆ ಏನಾರೆ Nothing ಸ್ಪಾನ್ಸರ್ಶಿಪ್ ಅಲ್ಲಿ ಏನಾರೆ ಹೋಗಿದ್ದಿದ್ರೆ, ಹೌದು Nothing ಎಲ್ಲದು, ಕಪ್ಪು ನಥಿಂಗು ಎಲ್ಲವೂ ನಥಿಂಗೆ RCB ಅನ್ನೋ ಒಂದು ಟ್ರೋಲನ್ನ ಮಾಡ್ತಿದ್ರು. ಸದ್ಯ ಕಪ್ ಗೆದ್ದಿದ್ದಾರೆ ಅನ್ನೋ ಒಂದು ವಿಚಾರವನ್ನ ಇಟ್ಕೊಂಡು ಸದ್ಯ ಟ್ರೋಲ್ ಮಾಡ್ತಾ ಇದ್ದಾರೆ ಕಾಮಿಡಿಯಾಗಿ. ಇದು ಒಂದ್ ಕಡೆ ಆದ್ರೆ, ಇನ್ನೊಂದು ಏನು ಅಂತ ಹೇಳಿದ್ರೆ, I P L ಎರಡ್ ಸಾವಿರದ ಇಪ್ಪತ್ತ ಆರರಲ್ಲಿ ಹೊಸ RCB ಆಗಿ ಹೊಸ ತಂಡವಾಗಿ ಹೊರ ಹೊಮ್ತಿದೆ ಅನ್ನೋದ್ರ ಬಗ್ಗೆ ಕೂಡ ಒಂದು ಚರ್ಚೆ ಶುರುವಾಗ್ತಾ ಇದೆ. ಏನು ಅಂತ ಹೇಳಿದ್ರೆ, ಎಲ್ಲರಿಗೂ ಗೊತ್ತಾಗಿದೆ, RCB sale ಆಗ್ತಿರೋದ್ರಿಂದಾಗಿ RCB ಹೆಸರು ಚೇಂಜ್ ಆಗುತ್ತಾ, ಹೊಸ ಹೆಸರು ಬರುತ್ತಾ ಅಂತೇಳಿ ಒಂದು ಚರ್ಚೆ ಆದ್ರೆ, ಇನ್ನೊಂದ್ ಕಡೆ R C B home ground ಕೂಡ ಹೊಸದ್ ಬರುತ್ತೆ. ಚಿನ್ನಸ್ವಾಮಿ ಸ್ಟೇಡಿಯಂ ಇರೋದಿಲ್ಲ, ಬೇರೆ ಹೋಮ್ ಗ್ರೌಂಡ್ ಬರುತ್ತೆ, ಹೊಸ ಹೋಮ್ ಗ್ರೌಂಡ್ ಬರುತ್ತೆ ಅನ್ನೋದು ಅದೊಂದು ಆಗ್ತಿದ್ರೆ, ಈಗ Nothing ಸ್ಪಾನ್ಸರ್ಶಿಪ್ ಏನಿದೆ, ಜೆರ್ಸಿ ಸ್ಪಾನ್ಸರ್ಶಿಪ್, ಅದು ಕೂಡ ಹೊಸದಾಗಿರೋದ್ರಿಂದ ಎರಡ್ ಸಾವಿರದ ಇಪ್ಪತ್ತ ಆರರಲ್ಲಿ RCB ಅಲ್ಲಿ ಎಲ್ಲವೂ ಹೊಸವು. ಆಟಗಾರರು ಏನಾದ್ರು ಹೊಸಬ್ರು ಬರ್ತಾರಾ, ಯಾರ್ಯಾರು ಬರ್ತಾರೆ ಅನ್ನೋದು ಕೂಡ ಚರ್ಚೆ ಆಗ್ತಾ ಇದೆ. ಸದ್ಯಕ್ಕಿರುವಂತಹ ಅಪ್ಡೇಟ್, ಈಗ ನಾಳೆ Retention ಪ್ರಕ್ರಿಯೆ ಇದೆ, ಅದಕ್ಕೂ ಮುಂಚೆನೆ ಸಿಕ್ಕಿರುವಂತಹ ಅಪ್ಡೇಟ್ ಏನು ಅಂತ ಹೇಳಿದ್ರೆ, Qutar Airways ಈಗ R C B jersey sponsor ಆಗಿರೋದಿಲ್ಲ. ಇದೀಗ ಹೊಸ mobile company, smart phone company ಆದಂತಹ Nothing ಇದೀಗ R C B jersey sponsor ಆಗಿ ಬಂದಿದ್ದಾರೆ. ಸದ್ಯಕ್ಕೆ ಇದು ಅಪ್ಡೇಟು. ಮತ್ತಷ್ಟು ಅಪ್ಡೇಟ್ಗಳ ಜೊತೆ ಮತ್ತೆ ಬರ್ತೀನಿ. ನಾಳೆ Retention ಪ್ರಕ್ರಿಯೆ ಇದೆ. Retention ಅಲ್ಲಿ ಯಾರ್ಯಾರು RCB ತಂಡವನ್ನ ರಿಟೈನ್ ಮಾಡ್ಕೋತಾರೆ, ಯಾರ್ಯಾರನ್ನ ರಿಲೀಸ್ ಮಾಡ್ತಾರೆ ಅನ್ನೋ ಕುತೂಹಲ ಎಲ್ಲರಿಗೂ ಇದೆ. ನಿಮ್ ಪ್ರಕಾರ ನಾಳೆ RCB ಯಾವೆಲ್ಲ ಆಟಗಾರರನ್ನ ಕೈ ಬಿಡ್ಬೋದು, ಯಾವೆಲ್ಲ ಆಟಗಾರರನ್ನ ಉಳಿಸ್ಕೋಬಹುದು? ನಿಮ್ ಪ್ರಕಾರ ಯಾವ ಆಟಗಾರರನ್ನ ಉಳಿಸ್ಕೊಂಡ್ರೆ ಅನುಕೂಲ ಆಗುತ್ತೆ ಅನ್ನೋದು ನಿಮ್ಮ ಅನಿಸಿಕೆ ಆಗಿರುತ್ತೆ. ಕಮೆಂಟ್ ಮಾಡಿ ತಿಳಿಸಿ.